ಯಾಕಿದು ಮಾಮ್ಸ್ ಅಂತ? ನನ್ನ ಅದೃಷ್ಟ ಹೆಸರು ಚೆನ್ನಾಗಿ ಸಿಕ್ತು, MOMS, MOMS, Manjula organisation of medical science ಅಂತ ನನ್ನ ತಾಯಿ ಹೆಸರಲ್ಲಿ. ಯಾರೋ ಭಾಳಷ್ಟು ಜನ ಕೇಳ್ತಿರ್ತಾರೆ, ಸರ್ ಈಗ ಕೆಲವರು ಸ್ಟೂಡೆಂಟ್ಸು ಏಯ್ IAS topper ಆಗ್ತಿ ಅಂದರೆ, ಹೋಗಿ ಸರ್ ಹ್ಯಾಂಡ್ ರೈಟಿಂಗ್ ನೋಡಿ, ಕೈ ಬರಹ ಸೊಟ್ಟಿಗಿದ್ರೇನು ಹಣೆ ಬರಹ ನೆಟ್ಟಗಿದ್ದಾಗ, ಹಣೆ ಬರಹ ನೆಟ್ಟಗಿರ್ಬೇಕಷ್ಟೇ, ಕೈ ಬರದ್ದು ಅಷ್ಟೇನು ಮ್ಯಾಟ್ರ್ ಆಗಲ್ಲ. ಚೆನ್ನಾಗಿ ಓದು, ಬರೀ ಹಿಸ್ಟ್ರಿ ಓದ್ಕೊಂಡೇ ಕುತ್ಕೋಬೇಡ, ಹಿಸ್ಟ್ರಿಯಲ್ಲಿ ಸ್ವಲ್ಪ ಜಾಗ ತಗೊಳಕ್ಕೂ ಟ್ರೈ ಮಾಡು. ಕಷ್ಟ ಕಷ್ಟ ಕಷ್ಟ. ತುಂಬ ಚೆನ್ನಾಗಿ ಬೆಳೆದಂಥ ಹುಡುಗನಿಗೆ TV ನೋಡುವಾಗ ಕರೆಂಟ್ ಹೋದರೆ ಅದೇ ದೊಡ್ಡ ಕಷ್ಟ, ರಿಮೋಟ್ ಎತ್ತು ಬಿಸಾಕ್ತಾನೆ. ತುಂಬ ಚೆನ್ನಾಗಿ ಬೆಳೆದಂಥ ಹುಡುಗಿಗೆ ಮುಖದ ಮೇಲೆ ಮೊಡವೆ ಬಂದರೆ ಅದೇ ದೊಡ್ಡ ಕಷ್ಟ, ಹೋಗಿ ಮಮ್ಮಿ ಕಾಲೇಜ್ಗೆ ಹೋಗಲ್ಲ ಅಂತಾಳೆ. 90% ಬರೋ ಮಗ 60% ಬಂದ ಅಂದರೆ ಬೆಳೆದು ನಿಂತಿರೋ ಅವ್ರ ಅಪ್ಪನಿಗೆ ಅದೇ ದೊಡ್ಡ ಕಷ್ಟ. ಇನ್ ಟೈಮ್ಗೆ ಬಾಯ್ ಫ್ರೆಂಡ್ ಮೆಸೇಜ್ ಬರಲ್ಲ ಅಂದರೆ ಬೆಳೆದು ನಿಂತಿರೋ ಯುವತಿಗೆ ಅದೇ ದೊಡ್ಡ ಕಷ್ಟ. ಇಷ್ಟಪಟ್ಟು ಹುಡುಗಿ ಮತ್ತೊಬ್ಬನ ಜೊತೆ ಸಲಿಗೆಯಿಂದ ಮಾತಾಡಿದ್ರೆ ಬೆಳೆದು ನಿಂತಿರೋ ಹುಡುಗರಿಗೆ ಅದೇ ದೊಡ್ಡ ಕಷ್ಟ. ಮಗ ಒಂದು ಅರ್ಥ ಮಾಡ್ಕೋ, ತುಂಬ ಚೆನ್ನಾಗಿ ಬೆಳೆದಂಥ ಹುಡುಗನಿಗೆ TV ನೋಡುವಾಗ ಕರೆಂಟ್ ಹೋಯ್ತು ಅಂತ ರಿಮೋಟ್ ಎತ್ತು ಬಿಸಾಕ್ತಾನೆ ನೋಡಿ, ಅವ್ನಿಗೊಂದೇ ಒಂದ್ಸಲ ಕರೆಂಟ್ ಕಂಬ ಹತ್ತಿ ಶಾಕ್ ತಿಂದು ಸತ್ತೋಗಿರೋ ಲೈನ್ ಮ್ಯಾನ್ ಮಗನ ಕಷ್ಟ ತೋರಿಸಿ, ಮಗನೇ ಅವಂದು ಕಷ್ಟ ನಿಂದಲ್ಲ ಅಂತ ಮುಖದ ಮೇಲೆ ಫ್ಲೋ ಕಂಟಿನ್ಯೂ ಮಾಡ್ಬಿಡ್ತೀನಿ, <laughs> ಮತ್ತೆ ಕಟ್ಟಾದ್ರೆ ಫ್ಲೋ ಹೊಲ್ಟೋಗುತ್ತೆ. ಮುಖದ ಮೇಲೆ ಮೊಡವೆ ಬಂತು ಅಂತ ಬೇಜಾರು ಬೀಳೋ ಹುಡುಗಿಗೆ ಆಸಿಡ್ ಹಾಕ್ಸ್ಕೊಂಡು ಹಳ್ಳಿಗಳ ಕಡೆ ಆಸಿಡ್ ಹಾಕ್ಸ್ಕೊಂಡು ನಾಲ್ಕು ಗೋಡೆಗಳ ಮಧ್ಯೆ ನರಳ್ತಿರೋ ನತದೃಷ್ಟ ಬದುಕು ತೋರಿಸಿ, ಅವಳ್ದಮ್ಮ ಕಷ್ಟ ನಿಂದಲ್ಲ ಅಂತ. 90% ಬರೋ ಮಗ 60% ಬಂದಂತ ಬಾಯ್ ಬಡ್ಕೊಳ್ಳೋ ಅಪ್ಪನಿಗೆ ಮಾನಸಿಕ ಅಸ್ವಸ್ಥ ಹುಡುಗನ ತಂದೆ ಸಹನ ತೋರ್ತಿ, ಸರ್ ಅವ್ರದ್ದು ಸರ್ ಕಷ್ಟ ಅಂತ. ಇನ್ ಟೈಮ್ಗೆ ಬಾಯ್ ಫ್ರೆಂಡ್ ಮೆಸೇಜ್ ಬರಲ್ಲ ಅಂತ ಬೇಜಾರು ಬೀಳೋ ಹುಡುಗಿಗೆ ಅಪ್ಪ ಅಮ್ಮನ ಕಳ್ಕೊಂಡು ತಂಗಳನ್ನ ತಿಂದು ಔಟ್ಡೇಟೆಡ್ ಬುಕ್ಸ್ ಓದಿ ರ್ಯಾಂಕ್ ಬರೋ ಸ್ಲಮ್ ಹುಡುಗಿಯ ಕತೆ ತೋರಿಸಿ, ಇಷ್ಟಪಟ್ಟು ಹುಡುಗಿ ಮತ್ತೊಬ್ಬನ ಜೊತೆ ಸಲಿಗೆಯಿಂದ ಮಾತಾಡಿದ್ಲು ಅಂತಲೇ ಡಿಪ್ರೆಸ್ ಆಗೋ ಹುಡುಗರಿಗೆ ಲೈಫಲ್ಲಿ ಎಲ್ಲ ಕಳ್ಕೊಂಡು ವಿಧಾನಸೌಧದಲ್ಲಿ ಕೂತಿರೋ ನನ್ನಂತವನ್ನು ತೋರಿಸ್ಬೇಕ್ರೋ. ನನ್ನ ಮೊನ್ನೆ ಬಿಗ್ ಬಾಸ್ಗೆ ಹೋಗಿದ ತಕ್ಷಣ ನೆಕ್ಸ್ಟ್ ಡೇ ಎಲ್ಲ TV channels ಅವರು ಕೇಳಿದ್ರು, ಬಿಗ್ ಬಾಸ್ಗೆ ಯಾಕೆ ಹೋದೆ ನೀನು ಅಂತ. ನಾನು ಹೋಗ್ಲಿಲ್ಲ, ಅವ್ರು ಕರೆದ್ರು ಅಂತ ಹೇಳಿದೆ. ನಿನ್ ಕರೀತಾರ ಬಿಗ್ ಬಾಸ್ಗೆ? ಇಲ್ವೇ? ಬಿಗ್ ಬಾಸ್ ಕರಿಬೇಕು ಅಂದರೂ TRP ಇರಬೇಕು. ನನ್ನನ್ನು ಅವ್ರು ಕರೆದಿದ್ದಕ್ಕೆ ಹೋಗಿದ್ದು, ನಾನು ಹೋಗ್ಲಿಲ್ಲ. 4 ತಿಂಗಳಿಂದ ಕನ್ವಿನ್ಸ್ ಮಾಡಿದ್ರು ನನ್ನ. 100 ಡೇಸ್ ಇರ್ಬೇಕು ಬರಲ್ಲ, 15 ಡೇಸ್ ಇರ್ಬೇಕು ಬರಲ್ಲ, ಕಡೆಗೂ 1 ಡೇ ಆದರೂ ಬಂದೋಗಿ ಅಂದರು. 1 ಡೇ ಬಂದೋದೆ, ಹೋದೆ, ಚೆನ್ನಾಗಿ ಬಂತು. ಭಾಳಷ್ಟು ಜನ ಬಿಗ್ ಬಾಸಿಂದ ಒಂದು ಹೊಸ ಆಡಿಯನ್ಸ್ನು ತಲುಪಕ್ಕಾಯ್ತು. ನಾನು ಭಾಳಷ್ಟು ಜನ ಕೇಳೋದಿಷ್ಟೇ, ಲೈಫಲ್ಲಿ ಎಲ್ಲ ಸಿಗುತ್ತೆ, ತಲೆಗೆಡಿಸ್ಕೋಬೇಡಿ, ಓದಬೇಕು.
ಎಲ್ಲ ಏಯ್ ನನಗೆ ನನ್ನ ಫ್ಯಾಮ್ಲಿ ದೊಡ್ಡದು, ನಮ್ಮ ಮನೆಯಲ್ಲಿ ಓ ಎಷ್ಟು ಗೊತ್ತಾ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ, ಏಯ್ ನಾಳೆ ನಿಮ್ಮ ಅಪ್ಪಗೆ ಏನಾದರೂ ಸಮಸ್ಯೆ ಆಗಿ ಒಂದು 4-5 ಲಕ್ಷ ಹಾಸ್ಪಿಟ್ಲ್ ಬಿಲ್ ಆದರೆ ಒಂದು 10 ಜನ ನೆಂಟ್ರಿಗೆ ಫೋನ್ ಹಾಕೋ, ಅಯ್ಯೋ ನೆನ್ನೆ ಕೇಳಬಾರ್ದ ಅಕೌಂಟ್ಗೆ ಹಾಕ್ಬಿಟ್ಟೆ ಅಂತಾರೆ, ಬೆಳಿಗ್ಗೆ ಹೇಳಬಾರ್ದ ಯಾರಿಗೋ ಕೊಟ್ಟುಬಿಟ್ಟೆ ಅಂತಾರೆ. ಮನಸ್ಫೂರ್ತಿಯಾಗಿ ಯಾರು ಬಂದು ಆಯ್ತಪ್ಪ ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡು ಬಂದು 4-5 ಲಕ್ಷ ಕೊಡು ಅಂತ ಯಾರು ಮನಸ್ಫೂರ್ತಿಯಾಗಿ ಸಪೋರ್ಟ್ ಮಾಡಲ್ಲ. ದುಡ್ಡು ವಿಚಾರ ಬಂದಾಗ ನಿನಗೆ ಯಾರು ನೆಂಟ್ರೇ ಇರಲ್ಲ. Success has many fathers but failure is an orphan. ಈ ಏಜಲ್ಲಿ ಅರ್ಥ ಮಾಡ್ಕೋ. ಯಾವುದೋ ಒಂದು ಫಂಕ್ಷನಲ್ಲೋ ಕಾರ್ಯಕ್ರಮದಲ್ಲೋ ಹೊಟ್ಟೆ ತುಂಬ ಊಟ ಮಾಡಿ thanks ಹೇಳಿ ಒಂದು ಸೆಲ್ಫಿ ತೊಗೊಂಡು ಗ್ರೂಪ್ಗೆ ಹಾಕ್ಕೊಂಡು ಫ್ಯಾಮ್ಲಿ ಗೆಟ್ ಟುಗೆದರ್ ಅಂತ ಹಾಕ್ಕೊಳ್ಳೋದ್ರು ಬಿಟ್ಟರೆ ಅದ್ರ ಆಚೆ ಯಾರ ಕಷ್ಟಕ್ಕೆ ಯಾರೂ ಆಗಲ್ಲ. ಈ ಏಜಲ್ಲಿ ಅರ್ಥ ಮಾಡ್ಕೋ. ಇದೇ ನಿಮ್ಮ ಅಪ್ಪ ಅಮ್ಮ ನಿನಗೆ ಹೇಳ್ತಾ ಇರೋದು, ಬಟ್ ಅವ್ರು ಕಮ್ಯುನಿಕೇಟ್ ಮಾಡೋಕ್ಕೆ ಬರ್ತಿಲ್ಲ ಜೀವನ ಅಂದರೆ ಇದು ಅಂತ. ಅದಕ್ಕೆ ಅವ್ರು ಸಿಂಪಲಾಗಿ ಹೇಳ್ತಾರೆ, ನಾವೆಂಗೂ ಸಾಧಿಸ್ಲಿಲ್ಲ ನೀನು ಸಾಧಿಸು ಅಂತ. ಅದರಲ್ಲಿರೋ ಅರ್ಥ ಅದು.